Rippan Swamy first of all ನನಗೆ ಹೆಸರು ಬಹಳ ಇಷ್ಟ.
ಓಕೆ.
Rippan Swamy ಅನ್ನೋ ಹೆಸರೇ ಒಂದು ಏನೋ ಒಂಥರ ಚೆನ್ನಾಗಿದೆಯಲ್ಲ rippan swamy, ಹೇಳಕ್ ಚೆನ್ನಾಗಿದೆ ಅನ್ನೋ ಥರ ಇದೆ.
ಹ್ಞೂ.
ಆಮೇಲೆ ಆ ಪಾತ್ರ, ಆ ಪಾತ್ರದ ಒಳಗೆ ಹೋಗೋದಕ್ಕೆ ಒಂದಷ್ಟರ ಮಟ್ಟಿಗಿನ ತಯಾರಿ ನಾನು ಮಾಡಬೇಕಾಗಿ ಬಂತು.
ಹಾಂ. ಓಕೆ.
ಯಾಕಂದರೆ ಶೂಟಿಂಗ್ ಮಾಡಿದ ಸಂದರ್ಭ, ಶೂಟಿಂಗ್ ಮಾಡ ಮಾಡೋ ಟೈಮಲ್ಲಿ ಇದ್ದಂಥ ಮನಸ್ಥಿತಿ,
ಹ್ಞೂ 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 ಹ್ಞೂ
ಇವೆರಡೂ ಕೂಡ ತುಂಬ ಒಂದು ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿತ್ತು. ಆ ಪಾತ್ರಕ್ಕೆ ಇರುವಂಥ ಒಂದು ಲಕ್ಷಣ ಏನಪ್ಪಾ ಅಂತ ಹೇಳಿದ್ರೆ, it is basically a grey character.
Okay.
Rippan Swamy script ಏನಿದೆ ಅದನ್ನ ಬಹಳ ಚೆನ್ನಾಗಿ ಪ್ರಿಪೇರ್ ಆಗಿದ್ರು ಕಿಶೋರ್ ಸರ್.
ಹಾಂ. ಓಕೆ ಓಕೆ
ಸೊ ಆ ಪಾತ್ರ ಹೇಳ್ಬೇಕಾದ್ರೆ ಅವ್ರು ನನಗೆ ಕೊಡ್ತಾ ಇದ್ದಂಥ ಈ ಎಕ್ಸ್ಪ್ಲನೇಷನ್ಗಳು, ನಾವು ಶೂಟಿಂಗ್ ಮಾಡಿದಂಥ ಲೊಕೇಶನ್ಗಳು, ಇವೆಲ್ಲ ಆ ಬದುಕಲ್ಲಿ ಇದೀವೇನೋ ನಾವು ಅಂತ ಅನ್ನಿಸ್ತಾ ಇತ್ತು.
ಓಕೆ. ಹ್ಞೂ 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 ಮಲೆನಾಡು ಕೊಪ್ಪ ಭಾಗದಲ್ಲೇ ಜಾಸ್ತಿ ಶೂಟ್ ಆಗಿದ್ದಲ್ಲ?
ಹೌದೌದು, ಮಲೆನಾಡು, ಇದು ಕೊಪ್ಪ, ಬಸರಿಕಟ್ಟೆ.
ಹಾಂ. ಹ್ಞೂ. ಎಷ್ಟು ದಿನ ಶೂಟ್ ಆಗಿತ್ತು ಸರ್ ಟೋಟಲ್?
ಅದು ಅಕ್ಟೋಬರ್ ಏಳಕ್ಕೂ ಆರಕ್ಕೂ ಶುರುವಾಯಿತು. ಹಾಂ, ನಲವತ್ತೈದು ದಿನ.
ನಲವತ್ತೈದು ದಿನ ಶೂಟ್ ಆಯಿತು. ಹಾಂ ಹಾಂ
ಹಾಂ, ಇವಾಗ ಏನು ನೋಡ್ತಿದ್ರೆ ಇವಾಗ ಇದು ಏನು ಕಲರ್ ಇದೆಯಲ್ಲ, ಇದು ಇದಕ್ಕಿಂತ ಒಂದು ಏಳರಿಂದ ಎಂಟು ಶೇಡ್ ಕಡಿಮೆ ಆಗುತ್ತೆ.
ಹಾಂ. ಓ ಹೋ ಹೋ.
ನಮ್ಮ ಪಾಪ ನಮ್ಮ ಮೇಕಪ್ ಹನುಮಂತುಗೆ ದಿನ ಅದೇ ದಿನ ಬೆಳಗ್ಗೆ ಅದೇ ಕೆಲಸ. ಆ ಕ್ರೀಮು ಇನ್ನೊಂದೇನೋ ತರಿಸ್ಬಿಟ್ಟಿದ್ರು, ಪ್ಯಾನ್ ಸ್ಟಿಕ್ಕು, ಆ ಟ್ಯೂಬು, ಅದನ್ನು ಕೈಗೆ ಹಾಕ್ಕೊಂಡು ಬಳಿದು ನಾನು ಹಿಂಗೆ ನಿಂತ್ಕೊಂಡ್ಬಿಡೋದು.
ಓಕೆ. ಹಾಂ ಹಾಂ. ಓಕೆ. ಹಾಂ.
ಹಿಂಗೆ ನಿಂತ್ಕೊಂಡ್ಬಿಟ್ರೆ ಇಲ್ಲಿ ಫುಲ್ ಕಪ್ಪು ಬಳ್ದು, ಇಲ್ಲಿ ಫುಲ್ ಕಪ್ಪು ಬಳ್ದು, ಆಮೇಲೆ ಪಂಚೆ ಬೇರೆ ಕಟ್ಕೋಬೇಕಲ್ಲ, ಇಲ್ಲಿವರೆಗೂ ಕಪ್ಪು ಮಾಡಬೇಕು, ಮುಖ ಎಲ್ಲ ಕಪ್ಪು ಮಾಡ್ಕೊಂಡು.
ಕರೆಕ್ಟು. ಹಾಂ ಹಾಂ
ಆಮೇಲೆ ಯಾವುದೋ ಒಂದು ನೀರಲ್ಲಿ ಒಂದು ಫೈಟ್ ಇತ್ತು.
ಹಾಂ
ಆವಾಗ ನಮಗೆ ಅಯ್ಯೋ ಏನಪ್ಪ ಮಾಡೋದು ಇವಾಗ, ನಾನು ನಿರ್ದೇಶಕರ ಬಗ್ಗೆ ಡಿಸ್ಕಸ್ ಮಾಡೋದು, ಸರ್ ಇಲ್ಲಿ ಗ್ರಾಫಿಕ್ಸ್ ಖರ್ಚು ಬೀಳುತ್ತೆ, ಸ್ವಲ್ಪ ನೋಡ್ಕೊಂಡಿರಿ ಅಂತ.
ಹಾಂ. <laughs> ಓಕೆ.
ಒಬ್ರಿಗೊಬ್ರು ತಮಾಷೆ ಮಾಡ್ಕೊಂಡು ಭಾಳ ಚೆನ್ನಾಗಾಯ್ತು.